ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರದ ದಿನ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಇದೆ. ಈ ಒಂದು ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ, ಮಾರ್ಗಶಿರ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ದಿನ ತಪ್ಪದೆ ಆಲೋವೆರಾ ಗಿಡದಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಹಣ, ಅದೃಷ್ಟ, ಐಶ್ವರ್ಯ ಕೂಡಿ ಬರುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು ಕೂಡ ದೂರವಾಗಿ ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಆಲೋವೆರಾ ಗಿಡಕ್ಕೆ ಅಂತಹ ಒಂದು ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಆಲೋವೆರಾ ಗಿಡ ಅನ್ನೋದು ಒಂದು ದೈವಿಕ ಒಂದು ವೃಕ್ಷ ಅಥವಾ ದೈವಿಕವಾದಂಥ ಒಂದು ಗಿಡ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ದುಷ್ಟಶಕ್ತಿಗಳು, ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ಈ ಆಲೋವೆರಾ ಗಿಡ ಆವಾಹನೆ ಮಾಡಿಕೊಂಡು ನಿಮಗೆ ದೈವಿ ಶಕ್ತಿಯನ್ನು ನೀಡುತ್ತೆ. ಮನೆಯಲ್ಲಿರುವಂಥ ಸಂಕಷ್ಟಗಳನ್ನು ದೂರ ಮಾಡುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ, ಹಣಕಾಸಿನ ಸಂಕಷ್ಟಗಳನ್ನು ದೂರ ಮಾಡಿ ವ್ಯಾಪಾರ ವ್ಯವಹಾರವನ್ನು ವೃದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿನೇ ಸ್ನೇಹಿತರೆ, ಈ ಆಲೋವೆರಾವನ್ನು ಪ್ರತಿ ಮನೆಗಳಲ್ಲೂ ಕೂಡ ಬೆಳೆಸ್ತಾರೆ. ಹಾಗೆಯೇ ಆಲೋವೆರಾದಿಂದ ಸಾಕಷ್ಟು ರೀತಿಯ ತಂತ್ರ ಕೂಡ ಮಾಡ್ತಾರೆ ಸ್ನೇಹಿತರೆ. ಈ ಆಲೋವೆರಾ ಗಿಡದಲ್ಲಿ ಮೂರು ದೇವತೆಗಳು ನಿವಾಸ ಹೂಡಿರ್ತಾರೆ. ಅದರಲ್ಲಿ ಲಕ್ಷ್ಮಿ, ಸರಸ್ವತಿ, ದುರ್ಗಾದೇವಿ ನಿವಾಸ ಹೂಡಿರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಆಲೋವೆರಾವನ್ನ ಯಾವ ಪ್ರಕಾರದಲ್ಲಿ ನಾವು ತುಳಸಿಯನ್ನ ಪೂಜಿಸ್ತೀವೋ ಅದೇ ಪ್ರಕಾರದಲ್ಲಿ ಮನೆಯಲ್ಲಿ ಪೂಜಿಸೋದ್ರಿಂದ ಸಕಲ ಸಂಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಯಾವುದೇ ರೀತಿಯ ತೊಂದರೆಗಳು, ಮಾಟ ಮಂತ್ರಗಳು, ನಿಮ್ಮ ಮೇಲೆ ಬಾನಾಮತಿ ಪ್ರಯೋಗಗಳು, ಕೆಟ್ಟ ಕಣ್ಣು ದೃಷ್ಟಿ, ನರದೃಷ್ಟಿ, ಏನೇ ಪ್ರಯೋಗಗಳಾಗಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥ ಶಕ್ತಿ ಈ ಆಲೋವೆರಾ ಗಿಡಕ್ಕಿರುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆಲೋವೆರಾ ಗಿಡ ನಿಮ್ಮ ಮನೆಯಲ್ಲಿ ಇದ್ದರೆ, ಈ ಒಂದು ಚಿಕ್ಕದಾಗಿರುವಂಥ ಆಲೋವೆರಾ ಗಿಡ ಯಾವುದಾದ್ರೂ ಬೆಳೆದಿದೆ ಅಂದರೆ ಅದನ್ನೇ ನೀವು ತಗೋಬೋದು, ಅಥವಾ ಎಲ್ಲಾದರೂ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ನೀವು ಪಡೆದುಕೊಂಡು ಬರ್ಬೋದು. ಈ ದಿನ ಅಮಾವಾಸ್ಯೆ ಬೆಳಗ್ಗೆ ನೀವು ಆರರಿಂದ ಏಳು ಗಂಟೆಯ ಒಳಗಡೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಅಥವಾ ಸಾಯಂಕಾಲ ಐದರಿಂದ ಆರು ಗಂಟೆಯ ಒಳಗೆ ಕೂಡ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಆಲೋವೆರಾ ಗಿಡವನ್ನು ತೆಗೆದುಕೊಂಡು ಬನ್ನಿ. ಚೆನ್ನಾಗಿ ಬೇರೆಲ್ಲ ಇರಬೇಕು, ಹಾಗೆ ಆಲೋವೆರಾ ಗಿಡ ಕೂಡ ಚೆನ್ನಾಗಿರ್ಬೇಕು. ಎಲ್ಲೂ ಮುರಿದೋಗಿರುವಂಥದ್ದನ್ನು ಆ ಥರದನ್ನೆಲ್ಲ ತರಬೇಡಿ. ಚೆನ್ನಾಗಿರುವಂಥ ಒಂದು ಆಲೋವೆರಾ ಗಿಡವನ್ನು ತೆಗೆದುಕೊಂಡ್ಬನ್ನಿ. ಅದನ್ನು ತೆಗೆದುಕೊಂಡು ಒಂದು ಚಿಕ್ಕದಾಗಿರುವಂಥ ಆಲೋವೆರಾ ಗಿಡವನ್ನು ಚೆನ್ನಾಗಿ ತೊಳೆದು ಶುಭ್ರಗೊಳಿಸ್ಕೊಳ್ಳಿ. ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಗಂಧದ ಬಟ್ಟುಗಳನ್ನು ಇಟ್ಟು ಅದನ್ನು ಕೂಡ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಅದಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಒಂದು ಅಷ್ಟು ಕೆಂಪು ಪುಷ್ಪವನ್ನು ಇಟ್ಟು ಅದಕ್ಕೆ ಒಂದು ಕೆಂಪು ಬಣ್ಣದ ದಾರವನ್ನು ಆ ಬೇರಿನ ಹತ್ರ ನೀವು ಕಟ್ಟಬೇಕಾಗುತ್ತೆ. ಅದನ್ನು ಬೇರಿನ ಹತ್ರ ಕೆಂಪು ಬಣ್ಣದ ದಾರವನ್ನು ಕಟ್ಟಿ ಅನಂತರವಾಗಿ ಈ ಒಂದು ಆಲೋವೆರಕ್ಕೂ ಕೂಡ ಸ್ವಲ್ಪ ಧೂಪ ದೀಪವನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು ಈ ತಂತ್ರವನ್ನು ನಾನು ನನ್ನ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಸಂಕಷ್ಟವನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದು ಕೊಡೋದಕ್ಕೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಗೆ ಬಂದಿರುವಂಥ ಕಷ್ಟಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡು, ನಮಗೆ ಅದೃಷ್ಟವನ್ನು ತಂದುಕೊಡು, ನಿನ್ನ ಈ ಒಂದು ತಂತ್ರಗಾರಿಕೆಯಿಂದ ನಮ್ಮ ಮನೆಯಲ್ಲಿ ಯೋಗ ಕೂಡಿ ಬರಬೇಕು ಅಂತ ಹೇಳ್ಕೊಂಡು ನೀವು ಬೇಡ್ಕೊಂಡು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಪೂಜಿಸ್ಕೊಂಡು ಅನಂತರವಾಗಿ ಇದನ್ನು ನಿಮ್ಮ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಬೇಕಾಗುತ್ತೆ. ನಿಮ್ಮ ಮುಖ್ಯ ದ್ವಾರದ ಮುಂಭಾಗಲಲ್ಲಿ ನೀವು ಮುಂದೆನಾದರೂ ಕಟ್ಬೋದು ಅಥವಾ ಒಳಗಾದರೂ ಕಟ್ಕೊಳ್ಬೋದು. ಮುಂದೆ ಕಟ್ಟಿದ್ರು ಕೂಡ ಒಳ್ಳೆಯದೇ, ಒಳಗೆ ಕಟ್ಕೊಂಡ್ರು ಕೂಡ ಒಳ್ಳೆಯದೇ. ಎರಡು ಕಡೆ ನೀವು ಎಲ್ಲಿ ಭಾಗ ಎಲ್ಲಿ ಬೇಕಾದರೂ ಕಟ್ಕೊಳ್ಬೋದು. ಆದರೆ ಪ್ರತಿನಿತ್ಯ ನೀವು ಯಾವ ಪ್ರಕಾರದಲ್ಲಿ ಪೂಜಿಸ್ತೀರೋ ಮನೆಯಲ್ಲಿ ಅದೇ ಪ್ರಕಾರದಲ್ಲಿ ಈ ಆಲೋವೆರಾಗೂ ಕೂಡ ಒಂದು ಪುಷ್ಪವನ್ನು ಇಟ್ಟು ಊದ್ಬತ್ತಿಯನ್ನು ಹಾಕ್ಬೇಕಂದ್ರೆ ಧೂಪದೀಪಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ, ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ವಿಪರೀತವಾದಂತಹ ಒಂದು ಧನಪ್ರಾಪ್ತಿ ಯೋಗ ಕೂಡಿ ಬರುತ್ತೆ. ಹಣಕಾಸಿನ ಸಮಸ್ಯೆಗಳು ಯಾವುದೇ ರೀತಿ ಇದ್ದರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆ ಆಗುವಂಥ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಇದನ್ನು ನಾವು ಇತ್ತೀಚಿನ ದಿನಗಳಿಂದ ಅಲ್ಲ, ಸಾಕಷ್ಟು ಜನರು ಸಾಕಷ್ಟು ರೀತಿಯಾಗಿ ಆಲೋವೆರಾದಿಂದ ಈ ತಂತ್ರಗಳನ್ನು ಮಾಡಿಕೊಂಡು ಅದರಿಂದ ಬಹಳ ಉಪಯುಕ್ತವನ್ನು ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ಆಲೋವೆರಾ ಜೆಲ್ ಏನಿರುತ್ತೆ ನೋಡಿ, ಅದನ್ನು ಈ ಅಮಾವಾಸ್ಯೆ ದಿನ ನೀವು ಸ್ವಲ್ಪ ನೀವು ತಲೆ ಮೇಲೆ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗಿರುವಂಥ ನರದೃಷ್ಟಿ, ನರಘೋಷಗಳು, ಹಾಗೆ ಯಾವುದೇ ರೀತಿ ದೃಷ್ಟಿದೋಷ, ಮಾಟ ಮಂತ್ರಗಳಾಗಿ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಬಹಳ ದಿನದಿಂದ ಕಷ್ಟಗಳನ್ನು ಅನುಭವಿಸ್ತಿದ್ದೀರಾ, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಮನೆಯಲ್ಲಿ ಕಣ್ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಹೇಗೆ ಅಪ್ಪ ಈ ದೇವರೇ ಈ ಕಷ್ಟಗಳಿಂದ ಹೊರಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರು ಈ ಆಲೋವೆರಾವನ್ನ ಸ್ವಲ್ಪ ತಲೆಗೆ ನೆತ್ತಿಗೆ ಏನಿದೆ ನೋಡಿ, ನೆತ್ತಿಗೆ ಸ್ವಲ್ಪ ನೀವು ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಗಿರುವಂಥ ಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ಖಂಡಿತ ಅದ್ಭುತ ಫಲಿತಾಂಶವನ್ನ ನೋಡ್ತೀರಾ ಸ್ನೇಹಿತರೆ. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ, ಅದರ ಕೆಳಗಡೆ ವೀಳ್ಯದೆಲೆನ ಇಟ್ಟು ಅದರ ಮೇಲೆ ಸ್ವಲ್ಪ ಸ್ವಸ್ತಿಕ್ ಚಿತ್ರವನ್ನ ಬಿಡಿಸಿ ಕುಂಕುಮ ಅರಿಶಿಣ ಗಂಧದಿಂದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಈ ಒಂದು ದೀಪ ಮಣ್ಣಿನ ದೀಪವನ್ನ ಇಟ್ಟು ಇದಕ್ಕೆ ಮೂರು ಬತ್ತಿಗಳನ್ನ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಮೂರು ಬತ್ತಿಗಳನ್ನ ಬಿಡಿ ಬಿಡಿಯಾಗಿ ಹಾಕ್ಬೇಕು. ಬಿಡಿ ಬಿಡಿಯಾಗಿ ಮೂರು ಬತ್ತಿಗಳನ್ನ ಹಾಕಿ ಅದರಲ್ಲಿ ಈ ಆಲೋವೆರಾ ಏನಿದೆ ನೋಡಿ, ಈ ಆಲೋವೆರಾದ ಜೆಲ್ ಇರುತ್ತಲ್ವ, ಆ ಜೆಲ್ಲನ್ನು ಸ್ವಲ್ಪ ಆ ದೀಪದ ಒಳಗಡೆ ಹಾಕ್ಬೇಕಾಗುತ್ತೆ. ದೀಪದ ಒಳಗಡೆ ಹಾಕಿ ಎಳ್ಳೆಣ್ಣೆ ಆಗಲಿ ಅಥವಾ ತುಪ್ಪವನ್ನಾಗಲಿ ಅದನ್ನು ಹಾಕ್ಬಿಟ್ಟು ದೀಪಾರಾಧನೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ಇರುವಂತೆ ಆಗುತ್ತೆ. ಪ್ರತಿ ಶುಕ್ರವಾರ ಮಾಡ್ಕೊಳ್ಬೋದು, ಇದನ್ನ ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡ್ಕೊಳ್ಬೋದು. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ಹೋಗಿ ನಿಮ್ಗಿರುವ ದಾರಿದ್ರ್ಯ, ಜನ್ಮ ದಾರಿದ್ರ್ಯ ಅಂತ ಇರುತ್ತೆ, ದೋಷಗಳಿರುತ್ತೆ, ಗ್ರಹ ದೋಷಗಳಿರುತ್ತೆ, ಶನಿ ದೋಷವಿರುತ್ತೆ, ಹಾಗೆಯೇ ರಾಹು ಕೇತು ದೋಷ, ಕುಜ ದೋಷದಿಂದ ಸಂಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರ. ಇದಕ್ಕೋಸ್ಕರ ನಾನಾ ಕಡೆ ಹೋಗ್ಬಿಟ್ಟು ನಾನಾ ರೀತಿಯ ಪರಿಹಾರಗಳನ್ನ ಮಾಡ್ಕೊಂಡು ಅದು ಯಾವುದು ಕೂಡ ಫಲಿಸ್ತಾ ಇರೋದಿಲ್ಲ. ಮನೆಯಲ್ಲಿ ಏನಾದರೂ ಸಮಸ್ಯೆಗಳಾಗ್ತಾ ಇರುತ್ತೆ, ಕುಟುಂಬದಲ್ಲಿ ಸಮಸ್ಯೆಗಳಾಗ್ತಾ ಇರುತ್ತೆ, ಮಕ್ಕಳಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ, ಮದುವೆ ಆಗ್ತಾ ಇರಲ್ಲ, ಉದ್ಯೋಗ ಸಿಗ್ತಾ ಇರಲ್ಲ, ಒಂದಲ್ಲ ಒಂದು ಸಮಸ್ಯೆ ಆಗ್ತದೆ ಅಂದ್ರೆ ಈ ಪರಿಹಾರ ನಿಮ್ಮ ಸಮಸ್ಯೆಗಳನ್ನ ನೂರಕ್ಕೆ ನೂರರಷ್ಟು ಹೋಗಲಾಡಿಸುತ್ತೆ, ಅದೃಷ್ಟವನ್ನ ತಂದುಕೊಡುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗಿ ಹಣಕಾಸಿನ ಸಮಸ್ಯೆ ಮುಖ್ಯವಾಗಿ ದೂರವಾಗುತ್ತೆ. ಯಾಕಂದ್ರೆ ಈ ಒಂದು ಆಲೋವೆರಾದ ಈ ಒಂದು ಜೆಲ್ ಏನಿದೆ ನೋಡಿ, ಇದರ ದೀಪಾರಾಧನೆ ಮಾಡಿದರೆ ಅಮ್ಮನವರು ತುಂಬ ವಿಶೇಷವಾಗಿ ನಮಗೆ ಒಲಿದು ಬರ್ತಾರೆ. ಅಮ್ಮನವರು ಬೇಡಿದವರನ್ನ ನೀಡ್ತಾರೆ. ಅಮ್ಮನವರು ಅಂತಹ ಮನೆಯಲ್ಲಿ ನಿವಾಸ ಹೂಡ್ತಾರೆ. ಲಕ್ಷ್ಮೀದೇವಿ ಯಾವ ಮನೆಯಲ್ಲಿ ನಿವಾಸ ಹೂಡ್ತಾಳೋ ಅಂತಹ ಮನೆಯಲ್ಲಿ ಸಿರಿ ಸಂಪತ್ತಿಗೆ ಕೊರತೆ ಇರೋದಿಲ್ಲ. ಸಿರಿ ಸಂಪತ್ತು ತುಂಬಿ ತುಳುಕ್ತಾ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ನೀವು ಈ ದಿನ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಆಲೋವೆರಾವನ್ನು ಸ್ವಲ್ಪ ನೀವು ತಲೆಗೆ ಲೇಪನ ಮಾಡಿಕೊಂಡು ಸ್ನಾನವನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಅದೃಷ್ಟ ಒಲಿದು ಬರುತ್ತೆ ಸ್ನೇಹಿತರೆ. ಇದರಿಂದ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟೊಂದು ಅದೃಷ್ಟ ಒಂದು ತಂದು ಕೊಡುತ್ತೆ. ಹಾಗೆಯೇ ಸ್ನೇಹಿತರೆ, ಆಲೋವೆರಾ ಗಿಡ ಇತ್ತು ಅಂದ್ರೂ ಈ ದಿನ ಈ ಪ್ರಕಾರದಲ್ಲಿ ನೀವು ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ರು ನಾಣ್ಯವನ್ನು ಕಟ್ಟಿ, ಒಂದು ರು ನಾಣ್ಯವನ್ನು ಕಟ್ಟಿ ಅದಕ್ಕೂ ಕೂಡ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಒಂದು ಹರಕೆಯ ರೀತಿಯಲ್ಲಿ, ಹರಕೆ ಯಾವ ರೀತಿ ನಾವು ಕಟ್ತೀವಿ ಅದೇ ರೀತಿಯಲ್ಲಿ ನೀವು ಅದನ್ನ ಗಂಟು ಕಟ್ಟಿ ಸ್ವಲ್ಪ ಉದ್ದವಾಗಿ ಬಿಟ್ಕೊಳ್ಳಿ ಅದನ್ನು. ಈ ಒಂದು ಗಂಟನ್ನು ತೆಗೆದುಕೊಂಡು ನೀವು ಆಲೋವೆರಾದ ಒಂದು ಬುಡ ಏನಿರುತ್ತೆ ನೋಡಿ, ಗಿಡ, ಅದು ಟೊಂಗೆಗಳು ರೆಂಬೆಗಳ ಥರ ಹರಡ್ಕೊಂಡಿರುತ್ತಲ್ವ, ಅಲ್ಲಿ ಕೆಳಗಡೆ ಬುಡದ ಹತ್ರ ಕಾಂಡ ಏನಿರುತ್ತೆ ಅಲ್ಲಿಗೆ ನೀವು ಇದನ್ನು ಕಟ್ಟಬೇಕಾಗುತ್ತೆ. ಈ ಒಂದು ರೂಪಾಯಿ ಕಟ್ಟಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದಕ್ಕೆ ಸ್ವಲ್ಪ ಒಂದು ಹೂವನ್ನು ಇಟ್ಟು ನಿತ್ಯ ಪೂಜೆ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಧನ ಕನಕ ರಾಶಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ಹಣದ ಹೊಳೆಯನ್ನು ಹರಿಸುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ಈ ಆಲೋವೆರಾದ ಪರಿಹಾರಕ್ಕೆ ವಿಶೇಷವಾದಂಥ ಒಂದು ಸ್ಥಾನಮಾನವಿದೆ. ಆಲೋವೆರಾದಿಂದ ಮಾಡ್ಕೊಳ್ಳುವಂಥ ಪರಿಹಾರಗಳು ಅದ್ಭುತವನ್ನ ನಮ್ಮ ಜೀವನದಲ್ಲಿ ತಂದೊಡ್ಡುತ್ತವೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದೇ ರೀತಿ ನೀವು ನಿತ್ಯ ಪೂಜೆ ಮಾಡ್ಕೊಂಡು ಬನ್ನಿ. ನಲವತ್ತೆಂಟು ದಿನಗಳ ಕಾಲ ಆ ಒಂದು ರು ನಾಣ್ಯ ಅಲ್ಲೇ ಇರಬೇಕು. ನಲವತ್ತೆಂಟು ದಿನಗಳ ಕಾಲ ಇದನ್ನ ಪೂಜೆ ಮಾಡ್ಕೊಂಡು ಬನ್ನಿ. ಪ್ರತಿ ಒಂದು ಮಾಸದಲ್ಲಿ ಹೆಣ್ಣು ಮಕ್ಕಳಿಗೆ ಬರುವಂಥ ಸಮಸ್ಯೆ ಇದ್ದೇ ಇರುತ್ತೆ, ಮೂರು ದಿನ ಐದು ದಿನ. ಅಂತಹ ದಿನ ಮನೆಯಲ್ಲಿರುವಂಥ ಬೇರೆ ನಿಮ್ಮ ಮನೆಯಲ್ಲಿ ಯಾರಿರ್ತಾರೆ ಅವ್ರ ಕೈಲಿ ನೀವು ಒಂದು ಪುಷ್ಪವನ್ನು ಇಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಈ ರೀತಿ ಮಾಡೋದ್ರಿಂದ ಸ್ನೇಹಿತರೆ, ನಿಮಗೆ ಜನ್ಮದಿಂದ ಕಾಡ್ತಾ ಇದ್ದಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಹಣದ ಸಮಸ್ಯೆ ಅನ್ನೋದೇ ಇರೋದಿಲ್ಲ ಜೀವನದಲ್ಲಿ, ಬಡತನ ಅನ್ನೋದೇ ಇರೋದಿಲ್ಲ, ಸಿರಿತನ ಇರುತ್ತೆ. ಆಲೋವೆರಾ ಹೇಗೆ ಬೆಳೀತಾ ಹೋಗುತ್ತೆ ಅದೇ ರೀತಿಯಲ್ಲಿ ನಿಮ್ಮ ಜೀವನ ತುಂಬ ಒಂದು ಯೋಗಕಾರಕವಾಗಿ ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಂತ್ರವನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡುವಂಥ ತಂತ್ರ ಹಾಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಆಲೋವೆರನ್ನು ಕಟ್ಟುವಂಥದ್ದು. ನಲವತ್ತೆಂಟು ದಿನಗಳ ನಂತರ ಆ ನಾಣ್ಯವನ್ನು ಯಾವುದಾದ್ರೂ ದೇವಾಲಯದ ಉಂಡಿಗೆ ಹಾಕಿದ್ರಾಯ್ತು ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಯೋಗ ಕೂಡಿ ಬರುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.